ಬಾಬಾ ಸಾಹೇಬ್ರು ಒಂದು ಮಾತು ಹೇಳ್ತಾರೆ ಅವರು, Congress is a burning house, Congress ಬೆಂಕಿ ಎತ್ತಿದ ಮನಿ, ಅದ್ರಾಗ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ನಮ್ಮ ಖರ್ಗೆ ಸಾಹೇಬ್ರು ಹೋಗ್ಬಿಟ್ರು, ಬೆಂಕಿ ಎತ್ತಿದ ಮನ್ಯಾಗ ಹೋದ್ರೆ ಏನಾಗ್ತದೆ, ಸುಟ್ಕೋತಾರೆ. ಹಿಂಗಾಗಿ ಅವ್ರು ಒಟ್ಟು ಮುಖ್ಯಮಂತ್ರಿನೂ ಆಗಿಲ್ಲ, ಮುಂದೆ ಮುನ್ನೂ ಏನೂ ಆಗಲ್ಲ. ಇಂಗ್ಲೆಂಡಿನ ಮೂರೂ ದುಂಡು ಮೇಜಿನ ಪರಿಷತ್ತಿನಲ್ಲಿ ಹೋರಾಟ ಮಾಡಿ ಇವಾಗ ಗಾಂಧಿ ಬೇಡ ಅಂತ ಹೇಳ್ತಿದ್ದ, ಕೊಡಬೇಡ್ರಿ, ಬರೇ ಪದವೀಧರರಿಗೆ ಕೊಡ್ರಿ, ಜಮೀನ್ದಾರಿಗೆ ಕೊಡ್ರಿ, ಪುರೋಹಿತರಿಗೆ ಕೊಡ್ರಿ, ಬಂಡವಾಳಶಾಹಿಗಳಿಗೆ ಕೊಡ್ರಿ, ಇದಿಷ್ಟೇ ಇತ್ತು. ಭಾಳ ಆದ್ರೆ ಒಂದು ನಾಲ್ಕು ಐದ್ನೂರು ಜನ ಹೊಂಟಿದ್ರು, ಅಷ್ಟೇ ಎಲೆಕ್ಷನ್ ಆತಿತ್ತು, ಅವರೇ ಗೆದ್ತಿರು. ಈ ಜಗತ್ತಿನ ಶ್ರೇಷ್ಠ ಗ್ರಂಥವಾದ ಭಾರತೀಯರ ಧರ್ಮ ಗ್ರಂಥ ಸಂವಿಧಾನವನ್ನ ಬದಲಾಯಿಸ್ತೇವಿ ಅಂತೇಳಿ ಬಿಜೆಪಿ ಅವ್ರು ಹೇಳ್ತಾರೆ. ನಾವೇನು ಇವರು ಸಂವಿಧಾನ ಬದಲಾಯಿಸಿದ್ರೆ ನಾವು ಸುಮ್ ಕುಂದಿರ್ತೇವೆ ತಿಳ್ಕೊಂಡ್ರಿ, ಸಾಧ್ಯ ಇಲ್ಲ. ಈ ದೇಶದಾಗ ರಕ್ತ ಕ್ರಾಂತಿ ಆಗ್ತದೆ. ಅವರು ಬದುಕಬೇಕು, ಸರಿಯಾಗಿ ಬದುಕಬೇಕಾಗಿತ್ತು ಅಂದ್ರೆ ಸಂವಿಧಾನನೇ ಬೇಕು. ನಾವು ಸರಿಯಾಗಿ ಬದುಕಬೇಕಂದ್ರೆ ಸಂವಿಧಾನನೇ ಬೇಕು. ಮತ್ತು ಯಾರಿಗೆ ಬದುಕು ಬೇಡ ಅವರು ಸಂವಿಧಾನ ಬದಲಾಯಿಸಲಿ. ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ ಪಕ್ಷ, ಇದು ಅವರೇ ಕಟ್ಟಿದಂಥ ಈ ಆರ್ ಪಿ ಐ ಇದು. ಅದಕ್ಕಾಗಿ ಯಾವ ಸಂವಿಧಾನ ನಮಗೆ ಹಕ್ಕು ಕೊಟ್ಟಿದೆ, ಯಾರು ಈ ಅಲ್ಪಸಂಖ್ಯಾತ ಬಂಧುಗಳಿರಲಿ, ಇತರರು ಇರಲಿ, C A, N R C, N P A ಇವು ಎಲ್ಲದರ ಹೋರಾಟದ ಮುಂಚೂಣಿ ನಾಯಕತ್ವ ವಹಿಸಿಕೊಂಡು ನಾನು ಅಲ್ಪಸಂಖ್ಯಾತರ ಪರವಾಗಿ ನನ್ನ ಮೇಲೆ ರೌಡಿ ಶೀಟ್ ಆದ್ರೂ ಅಂಜಿಲ್ಲ, ಗಡಿಪಾರ ಶಿಫಾರಸು ಮಾಡಿದ್ರು ಅಂಜಿಲ್ಲ, ಇವ್ರು ನೂರ ಎಂಟು ಕೇಸ್ ಹಾಕೋರು ಇನ್ನೂ ಹಾಕ್ತಾರೆ, ನಾವೇನು ಅಂಜ್ಲಕ್ಕೆ ಹೋಗಲ್ಲ. ಅಂಜುವಂಥ ಜಾಮಾನ್ಯ ಎಲ್ಲ ಆ ರಕ್ತನೇ ಅಲ್ಲ ಅಲ್ಲ ನಮ್ಮದು. ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶಸ್ಥರಿದ್ದೆವು, ಛತ್ರಪತಿ ಶಿವಾಜಿನ ಮೊಮ್ಮಕ್ಕಳಿದ್ದೆವು. ಆ ನಮಗ ಯಾರು ಬೇಕಪ್ಪ ಅಂತಂದ್ರೆ ಮಹಾತ್ಮ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜ, ಸಾವಿತ್ರಿಬಾಯಿ ಫುಲೆ, ಆ ಸಯ್ಯಾಜಿರಾವ್ ಗಾಯಕ್ವಾಡ್, ಜಗಜ್ಯೋತಿ ಬಸವಣ್ಣ, ಇವರೆಲ್ಲರ ತತ್ವದ ಅಡಿಯಲ್ಲಿ ನಾವು ಸೈದ್ಧಾಂತಿಕ ನೆಲಗಟ್ಟಿನ ಮೇಲೆ ನಾವು ಇಲ್ಲಿ ಈಗ ನಾವು ಪಾರ್ಲಿಮೆಂಟಿಗೆ ಸ್ಪರ್ಧೆ ಮಾಡ್ತಾ ಇದ್ದೇವೆ. ಇವರು ಪಾರ್ಲಿಮೆಂಟ್ದಾಗ ಹೋದವರು ಇಲ್ಲಿಯವರು ಏನದಾರಪ್ಪ ಅಂತಂದ್ರೆ ಅವ್ರು ಏನು ಮಾತಾಡ್ತಾರೆ ಕೀಳಕ್ ಹೋಗ್ತಾರೆ ಇವ್ರು ಪೌಡ್ರ್ ಹಚ್ಕೊಂಡು. ಅಲ್ಲಪ್ಪ, ನಾವು ಕಾನೂನ ಜಾರಿ ಮಾಡ್ಲಕ್ ಕಳ್ಸಿವು, ಹೊಸ ಕಾನೂನು ರೂಪಿಸಿ ಅದನ್ನ ಜಾರಿ ಮಾಡ್ರಿ. ಈಗ ಏನು ಈ ಈ ನಿಸರ್ಗದ ನಿಯಮದ ಪ್ರಕಾರ ಏನು ಬದಲಾವಣೆಗಳಾಗ್ತಾವ ಅದಕ್ಕೆ ಅನುಗುಣವಾಗಿ ಜನರಿಗೆ ಉದ್ಯೋಗಗಳನ್ನ ಕೊಡ್ರಿ, ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ರಿ, ರೈತರಿಗೆ ಉಚಿತ ಗೊಬ್ಬರ, ನೀರ, ವಿದ್ಯುತ್ ಎಲ್ಲನೂ ಕೊಡ್ಬೇಕು. ಇಲ್ಲ ಅಂಬಾನಿ ಅಡಾನಿಗೆ ಬಿಜೆಪಿ ಅವರು ಕೊಡ್ತಾರ, ಅವ್ರು ಕೊಟ್ಟಾರ ಅಂತೇಳಿ ಕಾಂಗ್ರೆಸ್ದವ್ರು ಹೇಳ್ತಾರೆ. ಇವರು ಅಂಬಾನಿ ಅಡಾನಿಗೆ ಕೊಟ್ಟಾರ, ಅವಾಗ ಅವರು ಟಾಟಾ ಬಿರ್ಲಾ ಕೊಟ್ಟಾರ ಕಾಂಗ್ರೆಸ್ದವರು. ನಿಮಗ ಇವ್ರಿಗೆ ಏನು ವ್ಯತ್ಯಾಸ ಅದ? ಇಬ್ಬರು ಒಂದೇ ನಾಣ್ಯದ ಎರಡು ಮುಖಗಳು. ಅದಕ್ಕಾಗಿ ಅಂಬೇಡ್ಕರ್ ಅವರೇ ಸ್ಥಾಪನೆ ಮಾಡಿದಂಥ ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅವರ ಕನಸನ್ನು ನನಸು ಮಾಡಲು ಸುಶಿಕ್ಷಿತ ಮತ್ತು ಸಾಮಾಜಿಕ ಕಳಕಳಿ ಉಳ್ಳಂಥ ಈ ಅಭ್ಯರ್ಥಿಯನ್ನು ನಾವು ನಿಲ್ಲಿಸಿದ್ದೇವೆ. ಅದಕ್ಕಾಗಿ ನಮ್ಮ ಅಭ್ಯರ್ಥಿಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಸಂವಿಧಾನದ ಮೇಲೆ ಅಪಾರವಾದ ನಂಬಿಕೆ ವಿಶ್ವಾಸ ಇಟ್ಟಿರುವ ಜನರು ಮತ್ತು ಮಾನವೀಯ ಮೌಲ್ಯಗಳಲ್ಲಿ ನಂಬಿಕೊಳ್ಳುವಂಥ ಜನರು ನಮಗೆ ಬೆಂಬಲ ಮಾಡಬೇಕಂತೇಳಿ ಕೇಳಿಕೊಂಡು ಪಾರ್ಟಿ ಆಫ್ ಇಂಡಿಯಾ ಎ ಪಕ್ಷದ ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿಯ ಪರವಾಗಿ ಇಂದು Republican Party of India A ಪಕ್ಷದ ಕಾರ್ಯಾಧ್ಯಕ್ಷನಾದ ನಾನು ನಮ್ಮ ಪಕ್ಷದ ಪರವಾಗಿ ಮತ್ತು ನಮ್ಮ ಅಭ್ಯರ್ಥಿಯ ಪರವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಂಧುಗಳೇ, ಇಂದು ನಮ್ಮ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಮರಾಠ ಕ್ಷತ್ರಿಯ ಸಮಾಜದ ನಾಯಕರಾದಂಥ ಲೋಕಸಭಾ ಅಭ್ಯರ್ಥಿಯೂ ಆದಂಥ ಶಂಕರ್ ನಾಯ್ಕರ್ ಸರ್ ಇದ್ದಾರೆ, ಉಪಸ್ಥಿತರಿದ್ದಾರೆ. ಅದರಂತೆ ಅಲ್ಪಸಂಖ್ಯಾತ ಸಮುದಾಯದ ನಾಯಕರಾದಂಥ ಇಮಾಮ್ ಚೌಧರಿ ಅವರು ಉಪಸ್ಥಿತರಿದ್ದಾರೆ. ಹಾಗೂ ಈ ರಾಜ್ಯ ಕಾರ್ಯಾಧ್ಯಕ್ಷನಾದ ಜಿತೇಂದ್ರ ಕಾಂಬ್ಳೆ ನಾನು ಉಪಸ್ಥಿತ ಉಪಸ್ಥಿತ ಈ ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದೇನೆ. ಇಂದಿನ ಭಾರತದ ರಾಜಕೀಯ ಚರಿತ್ರೆ ಭಯಂಕರ ಚಿಂತಾಜನಕ ಐತಿ. ಕೇವಲ ಈ ರಾಜಕೀಯದವರು ಆರೋಪ ಪ್ರತ್ಯಾರೋಪ, ದೇವರ ದಿಂಡ್ರು, ಮಂದಿರ, ಮಸೀದಿ, ಧರ್ಮ, ಜಾತಿ ಇವು ಎಲ್ಲರ ಮಧ್ಯದಲ್ಲಿ ವಿಶ್ವಬೀಜವನ್ನು ಬಿತ್ತಿ ನನಗೊಂದು ಸಲ ತಾಳಿ ಹೊಡೆದ್ರು ನಿಮಗೊಂದು ಸಲ ಚಪ್ಪಾಳೆ ತಟ್ಟಿದ್ರು ಅನ್ನುವ ಮನೋಭಾವದಿಂದ ತಮ್ಮ ಬೆನ್ನ ತಮ್ಮನ್ನೇ ತಾವೇ ಚಪ್ಪರಿಸಿಕೊಳ್ಳುವಂತಹ ಇಂದಿನ ಈ ರಾಷ್ಟ್ರೀಯ ಪಕ್ಷ, ವಿಶೇಷವಾಗಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಪಕ್ಷಗಳದ್ದಾಗಿದೆ. ಭಾಳ ಉದ್ಧಾರ ಮಾಡ್ಯಾರ ಅನ್ನಲಿಕ್ಕೆ ಕಾಂಗ್ರೆಸ್ದವ್ರು ಮಾಡ್ತಾರೆ. ಎರಡನೇ ದುಂಡು ಮೇಜಿನ ಪರಿಷತ್ತಿನಲ್ಲಿ ಮಹಾತ್ಮ ಗಾಂಧಿಯವರು ಈ ಜಿನ್ನಾರ ಬಳಿ ಹೋಗ್ತಾರೆ ಕುರಾನ್ ತೊಗೊಂಡು, ನೀವು ಜಿನ್ನಾ ಅವರೇ, ನೀವು ಅಂಬೇಡ್ಕರ್ಗೆ ಸಪೋರ್ಟ್ ಮಾಡಬೇಡ್ರಿ, ಅಂಬೇಡ್ಕರ ಈ ಭಾರತೀಯರಿಗೆ ಹದಿನೆಂಟು ವರ್ಷ ಮಿಕ್ಕವ್ರಿಗೆ ಎಲ್ಲರಿಗೂ ಓಟಿನ ಹಕ್ಕನ್ನು ಕೇಳಕತ್ತಾರ, ಅದನ್ನು ಕೊಡಬಾರ್ದು. ಕೇವಲ ಪದವೀಧರರಿಗೆ, ಜಮೀನ್ದಾರರಿಗೆ, ಪುರೋಹಿತಶಾಹಿಗಳಿಗೆ ಸ ಮತ್ತು ಎಮ್ ಎ ಪದವೀಧರರಿಗೆ ಅಷ್ಟೇ ಓಟ್ ಸಾಕು, ಇವರು ಅನ್ಎಜುಕೇಟೆಡ್ ಅವ್ರಿಗೆ ಬೇಡ ಅಂತೇಳಿ ಜಿನ್ನಾವ್ರ ಬಳಿ ಹೋಗಿ ಕುರಾನ್ ತೊಗೊಂಡು ಹೋಗಿರ್ತಾರ ಅವ್ರು. ಏನಂತ ಅಂಬೇಡ್ಕರ್ ಸಪೋರ್ಟ್ ಮಾಡಬೇಡ ಅಂತೇಳಿ. ಆಗ ಜಿನ್ನಾವ್ರು ಬೈದು ಕಳಿಸ್ತಾರೆ ಇವರಿಗೆ. ಒಂದನೇದ್ದು, ನಮ್ಮ ಭಾರತೀಯರಿಗೆ ಓಟಿನ ಹಕ್ಕನ್ನು ತಂದು ಕೊಡುವಲ್ಲಿ ಈ ಗಾಂಧೀಜಿಯವರು ನಮ್ಗೆ ವಿರೋಧ ಮಾಡ್ತಾರೆ, ಅಂಬೇಡ್ಕರ್ಗೆ ಸಪೋರ್ಟ್ ಮಾಡಲ್ಲ. ಮುಂದೆ ಸಂವಿಧಾನ ರಚನಾ ಸಭೆಗೆ ಆಯ್ಕೆ ಆಗ್ಬೇಕಾಗಿರ್ತದೆ. ಅಲ್ಲಿ ಈ ಕಾಂಗ್ರೆಸ್ಸಿಗರು ಅಂಬೇಡ್ಕರ್ನ ಸೋಲಿಸ್ತಾರೆ ಉದ್ದೇಶಪೂರ್ವಕ, ಆ ಸಂವಿಧಾನ ರಚನಾ ಸಭೆಗೆ ಬರಬಾರ್ದಂತೇಳಿ. ಆ ಎಳೆಯಾಗ ಮುಂದೆ ಬಾಬಾ ಸಾಹೇಬರು ನಂತರದ ದಿನಗಳಲ್ಲಿ ಅಲ್ಲಿ ಎಲ್ಲಿ ಬಂಗಾಲಕ್ಕೆ ಹೋಗ್ತಾರ ಅವ್ರು. ಬಂಗಾಲಕ್ಕೆ ಹೋಗಿ ಅಲ್ಲಿ ಎಲೆಕ್ಷನ್ ಮಾಡಿ ಅಲ್ಲಿ ಅಲ್ಪಸಂಖ್ಯಾತ ಬಂಧುಗಳು ಮುಸ್ಲಿಂ ಲೀಗ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಪೋರ್ಟ್ ಮಾಡಿ ಆರಿಸಿ ತಂದು ಸಂವಿಧಾನ ರಚನಾ ಸಭೆಗೆ ಆಯ್ಕೆ ಮಾಡ್ತಾರೆ. ಆಮೇಲೆ ನಮಗೆ ಬಾಬಾ ಸಾಹೇಬರು ಸಾವಿರಾರು ವರ್ಷಗಳ ಶೋಷಣೆಗೊಳಪಟ್ಟಂತ ಈ ದಲಿತ ಸಮುದಾಯಗಳನ್ನ ಒಮ್ಮೆ ಸಡನ್ ಆಗಿ ಉದ್ಧಾರ ಮಾಡ್ಲಿಕ್ಕಾಗಲ್ಲ. ಅದಕ್ಕಾಗಿ ಸೆಪರೇಟ್ ಎಲೆಕ್ಟ್ರೋಡ್ ಸಿಸ್ಟಮ್ ಅಂದ್ರೆ ಪ್ರತ್ಯೇಕ ಚುನಾವಣಾ ಪದ್ಧತಿ, ಅಂದ್ರೆ ಅಸ್ಪೃಶ್ಯ ಈ ನಿಮ್ನ ವರ್ಗಗಳಿಗೆ ಎರಡ ಓಟಿನ ಹಕ್ಕನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಗ್ಲೆಂಡ್ ಪಾರ್ಲಿಮೆಂಟ್ದಾಗ ದುಂಡು ಮೇಜಿನ ಪರಿಷತ್ನಾಗ ಪಡ್ಕೊಂಡ್ ಬಂದಿರ್ತಾರೆ. ಅದರ ವಿರುದ್ಧ ಈ ಗಾಂಧಿ ಉಪವಾಸ ಕುಂದಿರ್ತಾರೆ ಇಪ್ಪತ್ತೊಂದು ದಿನ ಯರವಾಡ ಜೈಲ್ನಾಗ. ನಾ ಈ ಸಾವಿರಾರು ವರ್ಷಗಳ ಶೋಷಣೆಗೊಳಪಟ್ಟಂತ ಈ ತಳು ಸಮುದಾಯಗಳನ್ನ ತುಳಿಯುವುದಕ್ಕೋಸ್ಕರ ಉಪವಾಸ ಕುಂದಿರ್ತಾರೆ ಗಾಂಧಿಯವರು. ಏನು ಬ್ರಿಟಿಷರು ಬಿಟ್ಟು ಈ ದೇಶ ಬಿಟ್ಟು ಅಂತೇಳಿ ಸತ್ಯಾಗ್ರಹ ಕುಂದ್ರಲ್ಲ, ನಮ್ಮ ಹಕ್ಕುಗಳನ್ನು ಕೆಸ್ಕೊಳ್ಳಕ. ಮುಂದೆ ಬಾಬಾ ಸಾಹೇಬರು ಕಾಳಾರಾಮ ಮಂದಿರ ಪ್ರವೇಶ ಮಾಡ್ಲಕ್ ಹೋಗ್ತಾರ, ಆ ದೇವ್ರಿಗೆ ಮುಟ್ಟಿಸ್ಕೊಡಲ್ಲ. ಮಹಾಡ ಚೌದಾರ ಕೆಳಗೆ ನೀರ, ನಮ್ಮ ನೀರಿನ ಹಕ್ಕು ಅದು ಮಾನವರದ್ದು, ಅದೇನೇ ನೈಸರ್ಗಿಕ ಸಂಪನ್ಮೂಲ ಅದು. ಅದು ನೀರು ಕುಡಿಲಕ್ಕೆ ಹೋದ್ರೆ ಆ ಕೆರೆ ಮುಟ್ಟಿಸ್ಕೊಳ್ಳಲ್ಲ. ಬಾಬಾ ಸಾಹೇಬರು ಹಲ್ಲೆ ಮಾಡಿ ಬಾಬಾ ಸಾಹೇಬ್ರಿಗೆ ಹಲ್ಲೆ ಮಾಡ್ತಾರಲ್ಲಿ. ಇದೇ ಕಾಂಗ್ರೆಸ್ಸಿಗರು. ಹಿಂದೂ ಕೋಡ್ ಬಿಲ್ ಅನ್ನ ಸಂಸತ್ತಿನಲ್ಲಿ ಬಾಬಾ ಸಾಹೇಬರು ಕಾನೂನು ಮಂತ್ರಿಯಾಗಿ ಮಂಡನೆ ಮಾಡಿದ್ರ ಅಂದ್ರ ಈ ದೇಶದ ಐವತ್ತು ಪ್ರತಿಶತ ಇದ್ದಂತಹ ಮಹಿಳೆಯರಿಗೆ ಅವರ ಹಕ್ಕನ್ನ, ಆಸ್ತಿ ಹಕ್ಕನ್ನ, ಪ್ರತಿಯೊಂದು ಹಕ್ಕನ್ನ ಅದರಲ್ಲಿ ಅಳವಡಿಸಿ ಹಿಂದೂ ಕೋಡ್ ಬಿಲ್ಲನ್ನ ಆ ಸಂಸತ್ತಿನಲ್ಲಿ ಮಂಡನೆ ಮಾಡಿದ್ರ ನೆಹರು ಹಿಡ್ಕೊಂಡು ಎಲ್ಲರನ್ನೂ ವಿರೋಧ ಮಾಡ್ತಾರೆ. ಹಾಳಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಡ್ತಾರೆ. ಅಂದ್ರೆ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ಅವ್ರ ವಿಚಾರಗಳನ್ನ ಈ ದಲಿತ ಕೆಲವು ಅವ್ರ ಮುಖಂಡರು ಅದಾರು ಏನಾದರು ಅದು ನಮಗೂ ಗೊತ್ತಿಲ್ಲ, ಇಂಥವ್ರಿಂದ ಬಾಬಾ ಸಾಹೇಬ್ ವಿಚಾರಗಳನ್ನ ನುಂಗುವ ಕೆಲಸ ಈ ಕಾಂಗ್ರೆಸ್ ಮಾಡ್ಲಕತ್ತೈತಿ. ಮಾಧ್ಯಮದ ಮುಖಾಂತರ ಪ್ರಚಾರ ಮಾಡೋದೇ ಅದೊಂದು ಶಕ್ತಿನೇ. ನಾವು ಆಲ್ರೆಡಿ ಎಲೆಕ್ಟ್ರಾನಿಕ್ಸ್ ಮೀಡಿಯಾದ ಮುಖಾಂತರ, ನಮ್ಮ ಮೊಬೈಲ್, ಫೇಸ್ಬುಕ್ ಮುಖಾಂತರ ಎಂದು ನಾಮಿನೇಷನ್ ಕೊಟ್ಟಿವಲ್ಲ, ಅದಕ್ಕಿಂತ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಇತ್ತು, ಅಲ್ಲಿ ಹಿಡಿದು ನಾವು ಪ್ರಚಾರ ಮಾಡ್ಕೊತ ಬಂದೀವಿ. ಆದ್ರೆ ಅವ್ರಿಗೆ ಈಗ ಅರವತ್ತ್ಮೂರು ವಯಸ್ಸು, ಈ ಬಿಸಿಲಿನಾಗ ಅವರಿಗೆ ಹೈರಾಣ ಮಾಡಬಾರ್ದು, ಬರ್ಬೇಕು ನಾನೇ. ಆದ್ರೆ ನಾ ಬರ್ಬೇಕಾಗಿತ್ತಂದ್ರೆ ನಾನು ಬಿಜಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ನಾನು ಆರ್ ಪಿ ಐದಿಂದ. ಅದಕ್ಕೆ ನನಗೆ ಸಮಯ ಸಿಕ್ಕಿಲ್ಲ. ಅವ್ರ ತಮ್ಮ ಶಕ್ತಿ ಮೀರಿ ಎಲೆಕ್ಟ್ರಾನಿಕ್ಸ್ ಮೀಡಿಯಾದ ಮುಖಾಂತರ ಏನೇನು ಪ್ರಚಾರ ಮಾಡಬೇಕು ಅದನ್ನು ಮಾಡಿದ್ದಾರೆ. ಈಗ ನೀವು ಇಷ್ಟು ಮಾಡಿದ್ರಿ ಅಂದ್ರೆ ನಮಗೆ ಶಕ್ತಿ ಸಿಗ್ತೈತಿ. ಹಾಂ, ನಾವು ಇಲ್ಲಿ ವಿನ್ ಆತೇವು. ನೀವು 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 ಎಷ್ಟು ಪ್ರಯತ್ನ ಮಾಡ್ತೀರಲ್ಲ, ನೀವು ಎಷ್ಟು ಪಬ್ಲಿಸಿಟಿ ಮಾಡ್ತೀರಿ ಅದ್ರ ಮೇಲೆ ನಾವು, ನೀವು ಎಷ್ಟು ಹೆಚ್ಚಿಗೆ ಮಾಡ್ತೀರಿ ಅಷ್ಟು ಒಂದೊಂದು ಲಕ್ಷ ನಮ್ಮ ವೋಟಿಂಗ್ ಏರ್ತವ್ರಿ. ಇದು ಸ್ವಾಭಿಮಾನದ ಸ್ವಾಭಿಮಾನಿಗಳು ನಮ್ಗೆ ಓಟ್ ಹಾಕ್ತಾರೆ.
ತವರು ಇರುತ್ತಲ್ಲ, ಸ್ವಾಭಿಮಾನಿಗಳು ನಮ್ಗೆ ಓಟ್ ಹಾಕ್ತಾರೆ. ಅದಕ್ಕೆ ಸ್ವಲ್ಪ ದಯಮಾಡಿ ಈಗ ನಾವು ಬರೀ ಕೇವಲ ನಮ್ಮ ಫೇಸ್ಬುಕ್ಕು, ಅದು ಮೊಬೈಲು, ವಾಟ್ಸಪ್ಪು, ಇತರೆ ಇನ್ಸ್ಟಾಗ್ರಾಮು ಅದ್ರ ಮುಖಾಂತರನೇ ಹೆಚ್ಚಿಗೆ ಮಾಡಿದ್ದಾರೆ. ನಾವು ವಿಶೇಷ ಹೇಳ್ಬೇಕಂದ್ರೆ ಬಾಗಲಕೋಟೆ ಜಿಲ್ಲೆದಾಗ ಎಲ್ಲಿನೂ ಪ್ರೆಸ್ ಮೀಟ್ ಮಾಡಿಲ್ಲ, ಯಾವುದು ನಾನೇ ಮಾಡಿಲ್ಲ.
ಬಹಿರಂಗ ಬಹಿರಂಗ ಸಭೆ ಮಾಡಿಲ್ಲ.
ಬಿಜಾಪುರದಾಗ ಆದ್ರೂ ನಾವು ನೇರವಾಗಿ ಮತದಾರರಿಗೆ ಭೇಟಿ ಕೊಡ್ತೇವೆ.
ಭೇಟಿ.
ಬಾಬಾ ಸಾಹೇಬ್ರು ಒಂದು ಮಾತು ಹೇಳ್ತಾರೆ ಅವರು, Congress is a burning house, Congress ಬೆಂಕಿ ಎತ್ತಿದ ಮನಿ, ಅದ್ರಾಗ ಹೋಗಬೇಡ್ರಿ ಅಂತ ಹೇಳ್ತಾರೆ. ನಮ್ಮ ಖರ್ಗೆ ಸಾಹೇಬ್ರು ಹೋಗಿಬಿಟ್ರು, ಬೆಂಕಿ ಎತ್ತಿದ ಮನ್ಯಾಗ ಹೋದ್ರೆ ಏನಾಗ್ತದೆ, ಸುಟ್ಕೋತಾರೆ. ಹಿಂಗಾಗಿ ಅವ್ರು ಒಟ್ಟು ಮುಖ್ಯಮಂತ್ರಿನೂ ಆಗಿಲ್ಲ, ಮುಂದೆ ಮುನ್ನೂ ಏನೂ ಆಗಲ್ಲ. ಅದಕ್ಕೆ ನಾವೇನು ಕಾಂಗ್ರೆಸ್ ಮನೆಗೆ ಹೋಗ್ರಪ್ಪ, ಅದ್ರ ದೂರ ನಿಂದ್ರಿ, ಕಾಸ್ಕೋರಿ ಬರ್ರಿ, ಒಳಗೆ ಹೋದ್ರಿ ಅಂದ್ರೆ ಸುಟ್ಕೊಳ್ಳೋದಾಗ್ತದೆ. ಬಾಬಾ ಸಾಹೇಬ್ರು ಹೇಳುದು, ನಾ ಹೇಳೋದಲ್ಲಿ. ಬಿ ಜೆ ಪಿ ಅಂತೂ ಸೀದಾ ಬಂದು ಎದೆಗೆ ಚುಚ್ತದ, ಕಾಂಗ್ರೆಸ್ದವರು ಬೆನ್ನಾಗ ಚುಚ್ತಾರೆ, ಇಟ್ಟೇ ಡಿಫ್ರೆನ್ಸ್. ಅದಕ್ಕಾಗಿ ನಮ್ಮನ್ನ ಬೆಂಬಲಿಸಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.